ಇದು ಇಡೀ ಕಾಂಗ್ರೆಸ್ ಸರ್ಕಾರ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಸ್ಯಾಂಪಲ್ ಇದು. ಅನ್ನ ಬೆಂದಿದೆಯಾ ಅಂತ ನೋಡ್ಲಿಕ್ಕೆ ಒಂದು ಅಗಳನ್ನ ಇಚಿಕಿ ನೋಡ್ತೀವಿ. ಆ ರೀತಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರ್ತಕ್ಕಂಥ ಶಾಸಕರು ಇವತ್ತು ಅವರಿಗೆ ಸಿಕ್ಕಬೇಕಾದಂತ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗದೆ ಜನರಿಗೆ ಮುಖ ತೋರ್ಸಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ವಾಸ್ತವ. ಕಳೆದ 2 ವರ್ಷಗಳಲ್ಲಿ ನೀವು ಹೇಳಿ ಏನ್ ಅಭಿವೃದ್ಧಿ ಕೆಲಸ ನಡೆದಿದೆ? ಧೈರ್ಯ ಏನು ಅಂದ್ರೆ ಈ ಕಾಂಗ್ರೆಸ್ನವ್ರಿಗೆ ಎಂತ ಬಂಡು ಧೈರ್ಯ ಇದೆ ಅಂತಂದ್ರೆ, ಗ್ಯಾರಂಟಿ ಕೊಟ್ಟಿದ್ದೀವಿ, ಮನೆ ಮನೆಗೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ ರೀ ಅಂತ ಮಾತಾಡ್ತಾರಂತೆ ಸಿದ್ದರಾಮಯ್ಯನವರು. ಖಾಸಗಿಯಾಗಿ ಮಾತಾಡ್ಬೋದಾ? 2 ವರ್ಷದಿಂದ 1 ರೂಪಾಯಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ಶಾಸಕರು ಹೆಂಗ್ ಮುಖ ತೋರ್ಸೋದು? ಹೋಗ್ಲಿ, ಅವ್ರಿಗೆ ಶಾಸಕರ ಅನುದಾನ ಇದೆಯಲ್ಲ, MLA LAD 2 ಕೋಟಿ, ಅದನ್ನು ಕೂಡ ನಿರಂತರವಾಗಿ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಈ ಸರ್ಕಾರ ದಿವಾಳಿ ಆಗಿದೆ. ಈ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರದೊಳಗಡೆ ಭ್ರಷ್ಟಾಚಾರ ನಡೀತಾ ಇದೆ. ಎಂತ ಭ್ರಷ್ಟಾಚಾರ ಅಂತ ಅವರ ಶಾಸಕರುಗಳೇ ಮಾತಾಡ್ತಾ ಇದ್ದಾರೆ. ವಸತಿ ಇಲಾಖೆನಲ್ಲಿ, ವಸತಿ ಯೋಜನೆಯಲ್ಲಿ ಮನೆಗಳನ್ನ ಕೊಡ್ಲಿಕ್ಕೆ ಇವರು ದುಡ್ಡು ಇಸ್ಕೋತಾರೆ ಅಂತಂದ್ರೆ ಎಷ್ಟು ಕುಳ್ಗೆಟ್ಟಿ ನಿಂತಿದೆ ಈ ಸರ್ಕಾರ ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ನನಗನ್ಸುತ್ತೆ ನವೆಂಬರ್ ತಿಂಗಳ ಅಷ್ಟೊತ್ತಿಗೆ, ಈ ವರ್ಷದ ನವೆಂಬರ್ ತಿಂಗಳಷ್ಟೊತ್ತಿಗೆ ಸಿದ್ದರಾಮಯ್ಯನವರು ಬದಲಾಗ್ತಾರೋ ಅಥವಾ ಕಾಂಗ್ರೆಸ್ ಸರ್ಕಾರನೇ ಬಿದೋಗುತ್ತೋ ಗೊತ್ತಿಲ್ಲ, ಕಾಯ್ದು ನೋಡ್ಬೇಕು.
ಸರ್, ಈ ಮಧ್ಯೆ ಸರ್, ಇಲ್ಲಿ ಮಾಗಡಿ ಶಾಸಕರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್. ಅಂದ್ರೆ ಅಭಿವೃದ್ಧಿ ವಿಚಾರವಾಗಿ ನನಗೆ DK brothers ಅವರ ಆಶೀರ್ವಾದ ಇದೆ, ಹೀಗಾಗಿ ಅನುದಾನ ಸಿಗ್ತಾ ಇದೆ ಅನ್ನೋಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತಷ್ಟು ಶಾಸಕರುಗಳು ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ ಅಂತಾರೆ.
ಅಂದ್ರೆ ನೀವು ಇದ್ರಲ್ಲೇ ನೀವು ಗಮನಿಸಿ ತಾರತಮ್ಯ ಹೇಗಿದೆ ಅಂತ. 224 ವಿಧಾನಸಭಾ ಕ್ಷೇತ್ರಗಳಿಗೂ ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು. ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಎಲ್ರಿಗೂ ಅನುದಾನವನ್ನ ಸಮಾನವಾಗಿ ಕೊಡ್ಬೇಕಾಗ್ತದೆ. ಈಗ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ನಮಗೆ ಸ್ಪೆಷಲ್ ಗ್ರಾಂಟ್ ಅಂತ ನಮಗೆ 50 ಕೋಟಿ ಕೊಟ್ರೆ ವಿರೋಧ ಪಕ್ಷಗಳಿಗೆ 25 ಕೋಟಿ ಆದ್ರೂ ಕೊಡ್ತಿದ್ರು. ಈಗೇನು ಇಲ್ಲ, ಕಾಂಗ್ರೆಸ್ ಶಾಸಕರಿಗೆ ಯಾರಿಗೆ DK Shivakumar, DK Suresh ಬೆಂಬಲ ಇದೆ ಅವ್ರಿಗೆ ಅನುದಾನ ಸಿಕ್ಕತ್ತೆ, ಉಳಿದವ್ರಿಗೆ ಸಿಗ್ತಾ ಇಲ್ಲ. ಈ ಕಾರಣಕ್ಕೆ ಈ ಸರ್ಕಾರ ಕುಸಿದೋಗುತ್ತೆ ನೋಡಿ.